ಕಲಾವಿದೆ ramya ಹಾಗೆ ಮಾಜಿ ಸಂಸದೆ ರಮ್ಯಾಗೆ ದೊಡ್ಡ ಮನೆ ಸಾಥ್ ಕೊಟ್ಟಿದೆ. ಈಗ ದೊಡ್ಡ ಮನೆಯ ಸೊಸೆಯೇ ದೊಡ್ಡ ಮನೆಗೆ ಶಾಕ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ Darshan ಗೆ ಬಿಗ್ ಬಾಸ್ ಪ್ರಥಮ್ ಪಂಚನ ಕೊಟ್ಟಿದ್ದಾರೆ. ಎಸ್, ನಟಿ, ಮಾಜಿ ರಾಜಕಾರಣಿ, ಮಾಜಿ ಸಂಸದೆ ramya ಬೆನ್ನಿಗೆ ಸ್ಯಾಂಡಲ್ವುಡ್ನ ದೊಡ್ಡ ಮನೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಬೆಂಬಲವನ್ನು ಕೊಟ್ಟಿದೆ. ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಅಂದ್ರೆ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಅವರ ಪುತ್ರ ರಮ್ಯಾಗೆ ಬೆಂಬಲ ಕೊಡ್ತಿದ್ದಂತೆ ದೊಡ್ಡ ಮನೆಯಲ್ಲೇ ದೊಡ್ಡ ಮನೆಗೆ ದೊಡ್ಡ ಶಾಕನ್ನು ಕೊಟ್ಟಿದ್ದಾರೆ ರಾಘವೇಂದ್ರ ರಾಜ್ಕುಮಾರ್ ಅವರ ಸೊಸೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ medical.
I stand with Ramya ಅಂತ ಹೇಳ್ತೀರಿ, ramya ಬೆಂಬಲಿಸ್ತೀರಿ ಅಂತ ಹೇಳ್ತೀರಿ, ಆದರೆ ನಿಮ್ಮ ಸೊಸೆಗೆ ಅನ್ಯಾಯ ಆದಾಗ ನೀವೆಲ್ಲೋಗಿದ್ರಿ? ನಿಮ್ಮ ಸೊಸೆಗಿನ್ನ ಎಲ್ಲ ಎಲ್ಲ ನಿದ್ರೆ ಮಾಡ್ತಾ ಇದ್ರ ಅವತ್ತು ಅಂತ ಶಿವರಾಜ್ ಕುಮಾರ್ ಅವರ ಸೊಸೆ ಅಂದ್ರೆ ರಾಘವೇಂದ್ರ ರಾಜ್ಕುಮಾರ್ ಅವರ ಸೊಸೆ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೂ ಮುಂಚಿತವಾಗಿ ಏನು ಹೇಳಿದ್ರು ಶಿವಣ್ಣ ದಂಪತಿ ಅಂದ್ರೆ, ramya ಜೊತೆ ನಾವು ಸದಾ ನಿಲ್ಲುತ್ತೇವೆ ಅಂತ ಗೀತಾ ಶಿವರಾಜ್ ಕುಮಾರ್ ಹಾಗೆ ಶಿವಣ್ಣ ಹೇಳಿದ್ರು. ಯಾವ ಮಹಿಳೆ ವಿರುದ್ಧವೂ ಆ ರೀತಿ ಮಾತಾಡೋದು ಸರಿಯಲ್ಲ, ಮೊದಲು ಒಬ್ಬ ವ್ಯಕ್ತಿಯಾಗಿ ಗೌರವಿಸುವುದು ತುಂಬಾ ಮುಖ್ಯ. ramya ಅವರ ವಿರುದ್ಧ ಬಳಸಿರುವ ಪದಗಳು ಖಂಡನೀಯ, ನಿಮ್ಮ ನಿಲುವು ಸರಿಯಿದೆ ಅಂತ ಶಿವಣ್ಣ ದಂಪತಿ ಪೋಸ್ಟ್ ಮಾಡಿದ್ರು. ಶಿವಣ್ಣ ಪೋಸ್ಟ್ಗೆ ನಟ ಶಿವರಾಜ್ ಕುಮಾರ್ ಬೆಂಬಲ ವ್ಯಕ್ತ ವ್ಯಕ್ತಪಡಿಸಿದ್ರು. ಇದಕ್ಕೆ ramya ಕೂಡ ಧನ್ಯವಾದ ವ್ಯಕ್ತಪಡಿಸಿದ್ರು. ಅದಕ್ಕೆ ಕೆಲವೇ ಗಂಟೆಗಳಲ್ಲಿ ಶಿವರಾಜ್ ಕುಮಾರ್ ಅವರ ಸೊಸೆ ಅಂದರೆ ರಾಘವೇಂದ್ರ ರಾಜ್ಕುಮಾರ್ ಅವರ ಸೊಸೆ ಒಂದು ಮಾತನ್ನು ಹೇಳಿದ್ದಾರೆ ಶ್ರೀದೇವಿಯವರು. ನನಗನ್ಯಾಯ ಆದಾಗ, ನನಗೆ ತೊಂದರೆ ಆದಾಗ ನಿದ್ರೆ ಮಾಡ್ತಾ ಇದ್ರಾ, ಎಲ್ಲೋಗಿದ್ರಿ? ನನಗಾಗಿದ್ದ ಅನ್ಯಾಯ ಅಲ್ವಾ, ನನಗಾಗಿದ್ದು ವಂಚನೆ ಅಲ್ವಾ, ನನಗಾಗಿದ್ದು ನೋವು ಅಲ್ವಾ ಅನ್ನೋದನ್ನ ಪ್ರಶ್ನೆ ಎತ್ತಿದ್ದಾರೆ. ದೊಡ್ಡ ಮನೆ ramya ಬೆಂಬಲಕ್ಕೆ ನಿಂತಿತ್ತು, ಆದರೆ ದೊಡ್ಡ ಮನೆಯ ಹೆಣ್ಮಗಳು, ದೊಡ್ಡ ಮನೆಯ ಸೊಸೆ ಪ್ರಶ್ನೆಗೆ ಉತ್ತರ ಇಲ್ಲ. ramya ಅವರು ಕೂಡ ಉತ್ತರ ಕೊಟ್ಟಿಲ್ಲ. ಶಿವಣ್ಣ ಆಗಲಿ, ಯುವರಾಜ್ ಕುಮಾರ್ ಆಗಲಿ, ಇವ್ರು ಯಾರು ಉತ್ತರವನ್ನು ಕೊಡ್ತಾ ಇಲ್ಲ. ಯಾಕಂದ್ರೆ ಅದನ್ನ ಈಗ Darshan fans ಅಗೇನ್ ಮತ್ತೆ ಕೇಳ್ತಾ ಇದ್ದಾರೆ. ramya ಅವ್ರ ಬೆಂಬಲಕ್ಕೆ ನಿಲ್ತೀರಿ ದೊಡ್ಡ ಮನೆ ಅಂತ, ಆದರೆ ನಿಮ್ಮನೆ ಕತೆ ಏನು, ನಿಮ್ಮ ಮನೆ ಸೊಸೆ ಮಾತಿಗೆ ಏನು ಹೇಳ್ತೀರಿ ಅನ್ನೋ ಪ್ರಶ್ನೆಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇದ್ದಾರೆ.
ಮತ್ತೊಂದು ಕಡೆ Darshan fans ವಿರುದ್ಧ ಪ್ರಥಮ್ ಕೂಡ ದೂರನ್ನು ಕೊಟ್ಟಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಎಸ್ ಪಿಗೆ ದೂರನ್ನು ಕೊಟ್ಟಿದ್ದಾರೆ. ರೌಡಿ ಶೀಟರ್ ಬೇಕರಿ ಬೇಕರಿ ರಘು ಗ್ಯಾಂಗ್ನಿಂದ ಬೆದರಿಕೆ ಹಿನ್ನೆಲೆ ದೊಡ್ಡಬಳ್ಳಾಪುರಕ್ಕೆ ಶೂಟಿಂಗ್ ಹೋಗಿದ್ದಾಗ ಘಟನೆ ನಡೆದಿತ್ತು. Darshan ಬಗ್ಗೆ ಮಾತಾಡಿದರೆ ಸರಿ ಇರಲ್ಲ ಅಂತ ವಾರ್ನ್ ಮಾಡಿದ್ರು. ಬೆದರಿಕೆ ವೇಳೆ ಸ್ಥಳದಲ್ಲಿದ್ದಂಥ ರಕ್ಷಕ್ ಬುಲೆಟ್ Darshan ತಲೆಯಲ್ಲಿ ವಿಗ್ಗಿದೆ, ಏನ್ ಕಿತ್ಕೊಳ್ಳೋಣ, Darshan ಅವರೇ ಬಂದು ಮಾತನಾಡಬೇಕು ಅಂತ ಹೇಳಿದ್ರು. ಅಮಾಣ ಅಂತ ಉಪವಾಸ ಮಾಡ್ತೇವೆ ಅಂತ ಪ್ರಥಮ್ ಹೇಳಿದ್ರು. ಸೊ ಹಾಗಾಗಿ ಪ್ರಥಮ್ ಏನು ಸೀರಿಯಸ್ ಪ್ಲೇಯರ್ ಅಲ್ಲ. ಯಾಕೆಂದ್ರೆ ಇವತ್ತಿಲ್ಲಿ ramya ಅವ್ರು ಸಪೋರ್ಟ್ ಮಾಡ್ತೀನಿ ಅಂತಾರೆ, ಅವರೇ ಇರುವಂಥ ರಿಯಾಲಿಟಿ ಶೋಗಳಲ್ಲಿ ಅಶ್ಲೀಲ ಪದಗಳು ಬಂದಾಗ ಅದ್ರ ಬಗ್ಗೆ ಚಕಾರ ಇಲ್ಲ, ಅದು ಆ ಕಡೆ ಇರಲಿ. ಯಾಕಂದರೆ ಪ್ರಥಮ್ ಸೀರಿಯಸ್ ಪ್ಲೇಯರ್ ಅಲ್ಲ, ಸೀರಿಯಸ್ ಆಕ್ಟರ್ ಕೂಡ ಅಲ್ಲ. ಅದನ್ನು ಬಿಟ್ಟು ಮಾತನಾಡೋದಾದ್ರೆ ramya ವಿರುದ್ಧ Darshan fans ಬಳಸಂತ ಪದಗಳು ಬಳಸುವ ಅಲ್ಲ, ಸಹಿಸಿಕೊಳ್ಳುವ ಮಾತಲ್ಲ, ಪದ ಅಲ್ಲ. ರೇಣುಕಾ ಸ್ವಾಮಿ ಮಾತನ್ನ ಖಂಡಿಸುವುದಾದರೆ Darshan fans ಮಾತನ್ನು ಖಂಡಿಸಬೇಕು. ಆದರೆ ರೇಣುಕಾ ಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಮಾಡಿದ ಈ ಘಟನೆ ಆಯಿತು. ಆದರೆ ಸ್ಟ್ಯಾಂಡ್ ವಿತ್ ರೇಣುಕಾ ಸ್ವಾಮಿ ಅಂದ್ರೆ ಏನರ್ಥ ಅನ್ನೋ ಪ್ರಶ್ನೆಯನ್ನ Darshan fans ಎತ್ತಿದ್ರು. ಆದರೆ ಕೆಲವರು ಅದನ್ನು ಲಿಮಿಟೇಷನ್ ಮೀರಿ ಅಶ್ಲೀಲ ಭಾಷೆಯಲ್ಲಿ ಕಾಮೆಂಟ್ ಮಾಡಿದರು. ಆದರೆ ಅಶ್ಲೀಲವಾಗಿ ಈ ಥರ ರಮ್ಯಾಗೆ ಮಾಡೋದೆಲ್ಲ ಯಾರೂ ಸಹಿಸಕ್ಕಾಗಲ್ಲ ಅಂತ ಯುವರಾಜ್ ಕುಮಾರ್ ಹಾಗೆ ಶಿವಣ್ಣ ದಂಪತಿ ಗೀತಕ್ಕ ಮತ್ತು ಶಿವಣ್ಣ ಅವರು ಅದನ್ನು ಇದು ಮಾಡಿದಾಗ ಹೇಗೇನು ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ವಿರುದ್ಧ ಅದೇ ಕಾಮೆಂಟ್. ಯಾಕಂದರೆ ಅವರ ಸೊಸೆ ರಾಘವೇಂದ್ರ ರಾಜ್ಕುಮಾರ್ ಅವರ ಸೊಸೆ, ನನಗೆ ಅನ್ಯಾಯ ಆಗಿದಾಗ ನೀವೆಲ್ಲ ಎಲ್ಲೋಗಿದ್ರಿ, ನನಗಾಗಿದ್ದ ಅನ್ಯಾಯ ಅಲ್ವಾ, ನಿದ್ರೆ ಮಾಡ್ತಾ ಇದ್ರಾ ಅಂತ ಕೇಳ್ತಿದ್ದಾರೆ. ಸೊ ಈ ಕ್ವಶನ್ಗೆ ಉತ್ತರ ಇಲ್ಲ. ಯಾಕಿಲ್ಲ ಅಂತಂದರೆ ಈ ಪ್ರಶ್ನೆಗೆ ಯಾರೂ ಕೂಡ ಉತ್ತರವನ್ನು ದೊಡ್ಡ ಮನೆಯಿಂದ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಾನು ಮತ್ತೊಬ್ಬರು ಬೆನ್ನಿಗೆ ನಿಲ್ಲಬೇಕಾದ್ರೆ, ನಾನು ಮತ್ತೊಬ್ರಿಗೆ ಸಪೋರ್ಟ್ ಮಾಡಬೇಕಾದ್ರೆ ಆ ಬೆಂಬಲ ಕೊಡುವಲ್ಲೂ ನಾನು ಸರಿಯೇ ಅಂತ ಯೋಚನೆ ಮಾಡುವಂಥ ಸನ್ನಿವೇಶ ಬಂದ್ಬಿಟ್ಟಿದೆ. ಇದು ಹಂಗೆ ಆಗಿದ್ದು. Darshan ಅವ್ರನ್ನ ವಿರೋಧ ಮಾಡುವ ಕಾರಣಕ್ಕೆ ನೀವು ರೇಣುಕಾ ಸ್ವಾಮಿ ಬೆಂಬಲ ಕೊಡ್ತೀರಿ ಅಂದ್ರೆ ಲೈಕ್ ಇದು ನ್ಯಾಯ ಸಿಗಬೇಕು ಅಂತ ಹೇಳ್ತೀರಿ. ರೇಣುಕಾ ಸ್ವಾಮಿ ಮಾಡಿದ್ದೇನು ಅನ್ನೋದೇ Darshan fans ಪ್ರಶ್ನೆ. ಹಾಗಂತ ಇವರು ramya ಅವ್ರಿಗೆ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಮಾತಾಡ್ದಂಥವ್ರು ಅವರು ಕೆಟ್ಟ ಫ್ಯಾನ್ಸು, Darshan ಗೂ ಕಳಂಕ ಅವರೆಲ್ಲ. ramya ಅವ್ರನ್ನ ಸರಿಯಾದ ದಾರಿಲಿ ಪ್ರಶ್ನೆ ಮಾಡುವಂಥ ಅವಕಾಶ ಇದೆ. ramya ಅವ್ರಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿ ಹಾಗೆ ಹೀಗೆ ಅಶ್ಲೀಲ ಭಾಷೆಯನ್ನ, ಕೆಟ್ಟ ಭಾಷೆಯನ್ನ, ಬೆದರಿಕೆ ಭಾಷೆಯನ್ನ ಬಳಸೋದು ಸರಿಯಲ್ಲ. At the same time Shivanna ಮತ್ತೆ ಗೀತಕ್ಕ ಸ್ಟ್ಯಾಂಡ್ ವಿತ್ ramya ಅನ್ನೋ ರೀತಿಯ ಮೆಸೇಜನ್ನು ಕೊಟ್ಟಾಗ ನನ್ನ ಪರವಾಗಿ ಯಾಕೆ ನಿಂತ್ಕೊಂಡಿಲ್ಲ ಅನ್ನೋ ಶ್ರೀದೇವಿ ಮಾತು ಕೂಡ ಕರೆಕ್ಟೇ. ನನ್ನ ಪರವಾಗಿ ನೀವು ಯಾಕೆ ನಿಲ್ಲಿಲ್ಲ ಅಂತ ಕೇಳುವಂಥ ಶ್ರೀದೇವಿ ಅವ್ರ ಮಾತು ಕೂಡ ಕರೆಕ್ಟೇ. ಸಹಜವಾಗಿ ramya ಅವ್ರು ಕೇಳೋದು ಕರೆಕ್ಟೇ, ಶಿವಣ್ಣ ಅವ್ರು ಹೇಳಿದ್ದು ಕರೆಕ್ಟೇ, ಶ್ರೀದೇವಿ ಅವ್ರು ಕೇಳ್ತಿರೋದು ಕರೆಕ್ಟೇ.
ರೇಣುಕಾ ಸ್ವಾಮಿ ಮಾಡಿದ್ದು ತಪ್ಪೆ, Darshan fans ಮಾಡಿದ್ದು ತಪ್ಪೆ, ಶ್ರೀದೇವಿಯವ್ರು ಬೊಟ್ಟು ಮಾಡಿ ಹೇಳ್ತಿರೋದು ಕೂಡ ಯಾರ ವಿರುದ್ಧ ಅದು ಕೂಡ ತಪ್ಪೆ. ಸರಿ ತಪ್ಪುಗಳು ಎರಡೂ ಕಡೆ ಸರಿ ತಪ್ಪುಗಳನ್ನ ನೋಡಿದಾಗ ಎಲ್ಲ ಕಡೆ ಸರಿ, ಎಲ್ಲ ಕಡೆ ತಪ್ಪು ಕಾಣ್ತಿದೆ. ಹಾಗಾಗಿ ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಸಿಗಲ್ಲ, ಸಮಸ್ಯೆ ಇಲ್ಲದ ಮನೆಗಳು ಸಿಗಲ್ಲ. ಸೊ ಹಾಗಾಗಿ ಒಂದು ಪ್ರಕಾರ ಈ ವಿಷಯದಲ್ಲಿ ಶಿವಣ್ಣ ಅವ್ರು ಕಾಮೆಂಟ್ ಮಾಡಬೇಕಾಗಿತ್ತಾ ಬೇಡವಾ ಅಂತ ಚರ್ಚೆ ಕೂಡ ಆಗ್ತಿದೆ. ಹಾಗಾಗಿ ಶ್ರೀದೇವಿಯವ್ರ ಪ್ರಶ್ನೆಗೆ ಉತ್ತರ ಸಿಗುತ್ತಾ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಗೊತ್ತಿಲ್ಲ ಅದಕ್ಕೆ ಯಾರು ಟ್ವೀಟ್ ಮಾಡ್ತಾರೆ ಅಂತ. ramya ಅವ್ರು ಟ್ವೀಟ್ ಮಾಡ್ತಾರಾ, ಮತ್ತೊಬ್ರು ಮಾಡ್ತಾರಾ? ಶ್ರೀದೇವಿ ಪ್ರಶ್ನೆಗೆ ಉತ್ತರ ಕೊಡೋದು ಯಾರು ಅನ್ನೋ ಪ್ರಶ್ನೆ ಕಾಡುತ್ತೆ. ಅಂಡ್ ಸಹಜವಾಗಿ ಇದು ಮುಂದುವರಿಯುತ್ತೆ, ನಿಲ್ಲಲ್ಲ ಇಲ್ಲಿಗೆ ಇದು, ನಿಲ್ಲಲ್ಲ ಇಲ್ಲಿಗೆ ಇದು. ಆದರೆ ಹೋರಾಟ ಬೇಕು, ಚರ್ಚೆಗಳು ಬೇಕು, ಆರೋಗ್ಯಕರ ಚರ್ಚೆ ಬೇಕು, ಆರೋಗ್ಯಕರ ಹೋರಾಟ ಬೇಕು, ಉತ್ತಮವಾದ ರೀತಿಯಲ್ಲಿ ಪ್ರಶ್ನೆ ಮಾಡಬೇಕು. ಫೋರ್ ಟ್ವೆಂಟಿಗಳ ರೀತಿ ಪ್ರಶ್ನೆ ಮಾಡಬಾರ್ದು. ramya ಅವ್ರನ್ನ ಪ್ರಶ್ನೆ ಮಾಡಿ ತಪ್ಪಲ್ಲ, ಆದರೆ ramya ಅವ್ರನ್ನ ಪ್ರಶ್ನೆ ಮಾಡಿದ ದಾಟಿ ತಪ್ಪು. ಹಾಗಾಗಿ ಕೇಳುವ ಶೈಲಿ, ಮಾತನಾಡುವ ಶೈಲಿ, ಪ್ರಶ್ನಿಸುವ ಶೈಲಿ ವ್ಯತ್ಯಾಸ ಆದರೆ ಪರಪ್ಪನ ಅಗ್ರಹಾರಕ್ಕೆ ಹೋಗ್ಬೇಕಾಗತ್ತೆ, ಅದು ಯಾರೇ ಆಗಲಿ. ಬಟ್ ramya ಅವ್ರಿಗೆ ಬೆಂಬಲಕ್ಕೆ ನಿಂತಹ ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ಹಾಗೆ ಶಿವಣ್ಣ ಮತ್ತೆ ಗೀತಕ್ಕ ಪ್ರಶ್ ಅವರಿಗೆ ಅವ್ರ ಮನೇಲೇ ಪ್ರಶ್ನೆ ಇದ್ದಿದೆ. ಈಗ ಶ್ರೀದೇವಿ ಅವ್ರ ಪ್ರಶ್ನೆ ಕೊಡಿ ಉತ್ತರ ಅಂತ, ಗೊತ್ತಿಲ್ಲ ಕೊಡ್ತಾರಾ ಅಂತ. ತಾವೇನು ಹೇಳ್ತೀರಿ ಓವರಾಲ್ ಘಟನೆ ಬಗ್ಗೆ? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.